ಈ ಮುಂಜಾನೆಯ ಶುಭ ವೇಳೆಯಲ್ಲಿ ಕರೆದಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೂ ಹಾಗೂ ನಮ್ಮ ರಾಜ್ಯದ ಪ್ರಾಂತದ ರಾಜ್ಯದ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ನಾನು ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಬಿರಾದರ್ ಸರು ಇವತ್ತಿನ ಪತ್ರಿಕಾಗೋಷ್ಠಿ ಉಪಸ್ಥಿತರಿದ್ದಾರೆ. ಬಂಧುಗಳೇ, ಭಾರತೀಯ ಕಿಸಾನ್ ಸಂಘ 1979ರಲ್ಲಿ ಸ್ಟಾರ್ಟ್ ಆಯಿತು. ಇದನ್ನು ಶುರು ಮಾಡಿದವರು ದತ್ತೋಪಂತ ಠೇಂಗಡಿಜಿ ಅವರು. ಅವರು ಮೂರು ಆಧಾರ ಇಟ್ಕೊಂಡು, ಒಂದು ರಚನಾತ್ಮಕ, ಸಂಘಟನಾತ್ಮಕ, ಆಂದೋಲನಾತ್ಮಕ ಮೂರು ಕ್ರಿಯೆಗಳನ್ನು ನಮ್ಮ ಸಂಘದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಸಮಾಜದ ಓರಿಕರನ್ನು ತಿದ್ದುವುದು, ಕಾರ್ಯಕರ್ತರಲ್ಲಿ ನೈತಿಕತೆಯನ್ನು ಹುಟ್ಟಿಸುವುದು, ಪ್ರಸಂಗ ಬಂದಾಗ ಪ್ರತಿಭಟನೆ ಮಾಡೋದು, ಈ ಸಿದ್ಧಾಂತಗಳನ್ನು ಮಾಡೋದು. ಭಾರತೀಯ ಕಿಸಾನ್ ಸಂಘ ನೈತಿಕ ತಳಹದ ಮೇಲೆ ಹುಟ್ಟಿದ ಸಂಘಟನೆ. ವ್ಯಾಜ್ಯಮುಕ್ತ ಗ್ರಾಮಗಳಾಗಬೇಕು, ವ್ಯಸನ ಮುಕ್ತ ಸಮಾಜ ಆಗಬೇಕು, ರಾಸಾಯನ ಮುಕ್ತ ಸೇತಿ ಅಂದರೆ ಕೃಷಿ ಆಗಬೇಕು ಅನ್ನುವಂಥ ಒಂದು ಸಿದ್ಧಾಂತದ ಮೇಲೆ ಹಳ್ಳಿಗಳನ್ನು ಉದ್ಧಾರ ಆಗಬೇಕು ಅನ್ನುವಂಥ ನೈತಿಕ ತಳಹದ ಮೇಲೆ ಹುಟ್ಟಿದಂಥ ಈ ಸಂಘಟನೆ. ಇವತ್ತು ನಾವು ಪ್ರತಿ 3 ವರ್ಷಕ್ಕೊಮ್ಮೆ ಸಂಘಟನೆ ಸದಸ್ಯತಾ ಆಂದೋಲನ ಮಾಡ್ತೀವಿ. ಪ್ರತಿ ಗ್ರಾಮ ಗ್ರಾಮಗಳಿಗೆ ಹೋಗಿ ಕನಿಷ್ಠ ಒಂದು 50,000 ಸದಸ್ಯರು ಮಾಡ್ತೀವಿ. ಅಲ್ಲಿ ಒಂದು 7 ಮಂದಿ ಒಂದು ಕಮಿಟಿ ಮಾಡ್ತೀವಿ, ಗ್ರಾಮ ಸಮಿತಿ ಮಾಡ್ತೀವಿ. ಇಂಥ ಗ್ರಾಮ ಸಮಿತಿ ಒಟ್ಟು ಸೇರಿ ತಾಲೂಕಲ್ಲಿ ಒಂದು ಸಮ್ಮೇಳನ ಮಾಡಿ ತಾಲೂಕು ಕಮಿಟಿ ರಚನೆ ಮಾಡ್ತೀವಿ. ತಾಲೂಕುಗಳೆಲ್ಲ ಸೇರಿ ಜಿಲ್ಲೆ ಕಮಿಟಿ ರಚನೆ ಮಾಡ್ತೀವಿ. ಹಾಗೆ ಇವಾಗ ಎಲ್ಲ ಜಿಲ್ಲೆಯ ತಾಲೂಕಿನ ವಿವಿಧ ಪದಾಧಿಕಾರಿಗಳನ್ನು ಆಯ್ಕೆಗೊಂಡು ಇವತ್ತು ನಾವು ಸಮ್ಮೇಳನ ಮಾಡ್ತಾ ಇದ್ದೀವಿ ಉತ್ತರ ಪ್ರಾಂತದ, ಉತ್ತರ ಕರ್ನಾಟಕದ್ದು. ಈ ಉತ್ತರ ಕರ್ನಾಟಕ ಸಮ್ಮೇಳನದಲ್ಲಿ ಮುಂದಿನ ಪದಾಧಿಕಾರಿಗಳು 3 ವರ್ಷದ ಪದಾಧಿಕಾರಿಗಳ ಆಯ್ಕೆ ಕೂಡ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಈ ಜ್ವಲಂತ ಸಮಸ್ಯೆಗಳು ಉತ್ತರ ಕನ್ನಡದ ಏನೇನಿದೆ, ನೀರಾವರಿ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಬೆಳೆದಾಗಿರ್ಬೋದು, ವಿಮೆದಾಗಿರ್ಬೋದು, ಅನೇಕ ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಅದರ ಒಂದು ನಿರ್ಣಯ ತಗೋತೀವಿ. ಆ ನಿರ್ಣಯ ತಗೊಂಡು ಒಂದು ಪ್ರೊಸೆಷನ್ ಮಾಡಿ ಸರ್ಕಾರಕ್ಕೆ DC ಮುಖಾಂತರ ಅದು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಆ ಪ್ರಯುಕ್ತ ನಮ್ಮ ಸಮ್ಮೇಳನ ಡಿಸೆಂಬರ್ 16 ಮತ್ತು 17ಕ್ಕೆ ನಡೀತಾ ಇದೆ. ಆ ಸಮ್ಮೇಳನ ಯಶಸ್ವಿ ಆಗಬೇಕು. ಸಮ್ಮೇಳನದ ಉದ್ದೇಶ ಸರ್ಕಾರ ಗೊತ್ತಾಗಬೇಕು, ಕೊನೆ ಹಂತದ ರೈತರಿಗೂ ಈ ಕೆಲಸ ಮುಟ್ಟಬೇಕು, ದೇಶ ಸಮೃದ್ಧ ಆಗಬೇಕು ಅನ್ನುವಂಥ ವಿಷಯಗಳನ್ನು ಮಾಡ್ತಾ ಇದ್ದೀವಿ. ಆ ಪ್ರಯುಕ್ತ ಇವತ್ತು ಈ ಸಮ್ಮೇಳನ ಗೋಷ್ಠಿಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಭೀಮಸೇನ್ ಕೋಕ್ರೆಯವರು ನಡೆಸಿಕೊಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಂಡು.
ಭಾರತೀಯ ಕಿಸಾನ್ ಸಂಘದಿಂದ ಡಿಸೆಂಬರ್ 16 ಮತ್ತು 17ರಂದು ವೀರಶೈವ ಲಿಂಗಾಯತ ಕಲ್ಯಾಣ ಮಂಟಪದಲ್ಲಿ ಉತ್ತರ ಪ್ರಾಂತದ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಈ ಉತ್ತರ ಪ್ರಾಂತದಲ್ಲಿ ಭಾರತೀಯ ಕಿಸಾನ್ ಸಂಘದ 15 ಜಿಲ್ಲೆಗಳ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಭಾಗವಹಿಸ್ತಾರೆ. ಈ ಒಂದು 16ನೇ ತಾರೀಕಿಗೆ ಉದ್ಘಾಟನಾ ಸಮಾರಂಭ 10:30ಕ್ಕೆ ಗೋಪೂಜನದೊಂದಿಗೆ ಧ್ವಜಾರೋಹಣ ಮಾಡಿ ನಾವು ಉದ್ಘಾಟನೆಯನ್ನು ಸಮಾರಂಭವನ್ನು ಕೈಗೊಳ್ತೀವಿ. ಮತ್ತು ಈ ಸಮಾರಂಭದ ಒಂದು ಅಧ್ಯಕ್ಷತೆಯನ್ನು ವಿವೇಕ್ ಮೋರೆಯವರು ವಹಿಸ್ತಾರೆ. ಹಾಗೆ ಅಮೃತಾನಂದ ಸ್ವಾಮೀಜಿಯವರು ಗುರುದೇವ ಆಶ್ರಮ ಬಾಲ್ಗಾಂವ್ ಅವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಶ್ರೀಮಂತ್ ಇಂಡಿ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಮತ್ತು ನಮ್ಮ ರಾಜ್ಯದ ಸಂಘಟನಾ ಕಾರ್ಯದರ್ಶಿಗಳು ಪುಟ್ಟಸ್ವಾಮೀಜಿಯವರು ಪ್ರಾಸ್ತಾವಿಕ ನುಡಿಯನ್ನು ಹೇಳ್ತಾರೆ. ಈ ಸಮಾರಂಭದಲ್ಲಿ ಕಂಠೀರವ ಕುಳ್ಳೊಳ್ಳಿಯವರು, ನಾನಾಗೌಡರು, ರಾಜಶೇಖರ್ ನಿಂಬರ್ಗಿಯವರು ಮತ್ತು ದಿನೇಶ್ ಕುಲಕರ್ಣಿ ಅಖಿಲ ಭಾರತ ಸಂಘಟನಾ ಕಾರ್ಯದರ್ಶಿಗಳು, ಸಾಯಿ ರೆಡ್ಡಿ ಅಖಿಲ ಭಾರತೀಯ ಕಾರ್ಯದರ್ಶಿಗಳು, ಬಸವೇಗೌಡರು ಮಾಜಿ ಅಖಿಲ ಭಾರತೀಯ ಅಧ್ಯಕ್ಷರು, ವೀಣಾ ಸತೀಶ್ ಕಾರ್ಯದರ್ಶಿಗಳು ಅಖಿಲ ಭಾರತೀಯ ಭಾರತೀಯ ಕಿಸಾನ್ ಸಂಘ, ಮತ್ತು ಗಂಗಾಧರ್ ಕಾಸರಘಟ್ಟ ಪ್ರಧಾನ ಕಾರ್ಯದರ್ಶಿಗಳು ಭಾಗವಹಿಸ್ತಾರೆ. ಅದೇ ರೀತಿ ಇದಾದಮೇಲೆ 2:30ಕ್ಕೆ ನಾವು ಒಂದು ಸಾರ್ವಜನಿಕ ಸಭೆಯನ್ನು, ಅಂದರೆ ಶೋಭಾಯಾತ್ರೆಯಿಂದ ಸಿದ್ದೇಶ್ವರ ಗುಡಿಯಿಂದ ಸ್ಟಾರ್ಟ್ ಮಾಡಿ DC ಅವರ ಅಂಬೇಡ್ಕರ್ ಸರ್ಕಲ್ದವರೆಗೆ ಶೋಭಾಯಾತ್ರೆಯನ್ನು ಹಮ್ಮಿಕೋತೀವಿ. ಸುಮಾರು 1500ರಿಂದ 2000 ಜನ ರೈತರು 15 ಜಿಲ್ಲೆಗಳಿಂದ ಎಲ್ಲರೂ ಭಾಗವಹಿಸ್ತಾರೆ. ಒಂದೊಂದು ಜಿಲ್ಲೆಯಿಂದ ಸುಮಾರು 100 ಜನ ರೈತರು ಭಾಗವಹಿಸ್ತಾರೆ. ಆ ಒಂದು ಸಾರ್ವಜನಿಕ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾದ ರವೀಂದ್ರ ಮೇಡೆಗಾರ್ ಅವರು ವಹಿಸ್ತಾರೆ. ಮತ್ತು ಗುರುನಾಥ್ ಶಂಕರ್ ಬಗ್ಲಿ ಅವರು ಇರ್ತಾರೆ, ಮಲ್ಲನಗೌಡ ಪಾಟೀಲ್ ಡೊಬನಾಳ್ ಅವರು ಇರ್ತಾರೆ, ಮತ್ತು SS Patil Gadag ಜಿಲ್ಲೆಯವರು ಇರ್ತಾರೆ, ಮತ್ತು ನಾನು BM Kokre ನಾನು ಅವತ್ತು ಇರ್ತೇವೆ. ಈ ರೀತಿ ಒಂದು ಶೋಭಾಯಾತ್ರೆ ಮುಗಿದ ಮೇಲೆ ನಾವು ಪಬ್ಲಿಕ್ ಸ್ಪೀಚನ್ನು ಅಂಬೇಡ್ಕರ್ ಸರ್ಕಲ್ನಲ್ಲಿ ಇಟ್ಕೊಂಡು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಏನೇನು ರೈತರಿಗೆ ಆಗಬೇಕು, ಏನು ಮಾಡಬಾರ್ದು, ಸರ್ಕಾರದ ಮೇಲೆ ಏನು ನಾವು ಒತ್ತಡ ಹಾಕಬೇಕು, ಅದರ ಬಗ್ಗೆ ನಾವು ವಿಶೇಷ ಚರ್ಚೆಯನ್ನ ಮಾಡ್ತೀವಿ. ನೀರಾವರಿ ಬಗ್ಗೆ ಮಾತಾಡ್ತೀವಿ, ನಂತರ ಸಾಕಷ್ಟು ವಿಷಯಗಳದ ವಕ್ತ ಬಗ್ಗೆ ಮಾತಾಡ್ತೀವಿ. ಆ ವಿಷಯಗಳೆಲ್ಲನೂ ಡೀಟೇಲ್ ಆಗಿ ಅವತ್ತು ನಾವು ಚರ್ಚೆಯನ್ನು ಮಾಡ್ತೀವಿ. ಇದಾದ್ಮೇಲೆ 17ನೇ ತಾರೀಕು ಎರಡನೇ ದಿನ ಅವತ್ತೇ ಒಂದು ಸುಮಾರು 500ರಿಂದ 600 ಜನ ಅಲ್ಲಿ ವಸತಿ ಇರ್ತಾರೆ. ವಸತಿ ಇದ್ದು 17ನೇ ತಾರೀಕಿಗೆ ನಾವು ಎಲ್ಲ ರಾಜ್ಯ ಎಲ್ಲ ಜಿಲ್ಲೆಗಳಿಂದ ಏನು ಪದಾಧಿಕಾರಿಗಳು ಬಂದಿರ್ತಾರೆ, ನಾವು ಸಂಘಟನೆ ಯಾವ ರೀತಿ ಮಾಡಬೇಕು, ನಾವು ಯಾವ ರೀತಿ ಹೋರಾಟ ಮಾಡಬೇಕು, ರಚನಾತ್ಮಕ ಮಾಡಬೇಕು ಮತ್ತು ಯಾವುದೇ ವಿಷಯ ಇದ್ರೂ ಅದನ್ನೆಲ್ಲ ತಿಳ್ಕೋಬೇಕಾಗ ವಿಷಯ ತಜ್ಞರು ಬಂದಿರ್ತಾರೆ, ಅಲ್ಲಿ ಇಂಜಿನಿಯರ್ಸ್ ಬಂದಿರ್ತಾರೆ, ನಂತರ ಸೈಂಟಿಸ್ಟ್ಗಳು ಬಂದಿರ್ತಾರೆ, ನೀರಾವರಿ ತಜ್ಞರು ಬಂದಿರ್ತಾರೆ. ಅವರೆಲ್ಲರಿಂದ ನಾವು ತರಬೇತಿಯನ್ನು ತಗೊಂಡು ರೈತರು ಹೋರಾಟ ಯಾವ ರೀತಿ ಇರಬೇಕು, ಸರ್ಕಾರದ ಮೇಲೆ ಯಾವ ರೀತಿ ಒತ್ತಡ ಹಾಕಬೇಕು, ಸರ್ಕಾರದ ನೀತಿಗಳು ಏನೇನು ಆಗಬೇಕು, ಈಗ ಇದ್ದದ್ದು ಹಂಗಿದಾವೆ, ನಂತರ ನಮಗೇನಾಗಬೇಕು, ಅವು ಎಲ್ಲದರ ಸಲುವಾಗಿ ನಾವು ಒಂದೇ ಅಡಿಯಲ್ಲಿ ಕುಂತು ಚರ್ಚೆಯನ್ನು ಮಾಡ್ತೀವಿ ಮತ್ತು ಹಿರಿಯರ ಮಾರ್ಗದರ್ಶನ ಕೊಡ್ತಾರೆ. ಇದು ಯಾವ ರೀತಿ ಹೋರಾಟ ಆಮೇಲೆ ಹೋರಾಟಕ್ಕೆ ಯಾವ ರೀತಿ ಹೋಗಬೇಕು, ಯಾವ ರೀತಿ DC ಅವ್ರನ್ನ ಫೇಸ್ ಮಾಡಬೇಕು, ರಾಜಕಾರಣಿಗಳಿಗೆ ಫೇಸ್ ಮಾಡಬೇಕು, ಇದೆಲ್ಲ ತರಬೇತಿ ನಮಗೆ 2 ದಿನ 1.5 ದಿನ ಆಗತ್ತೆ. ಆ ಒಂದು ಎರಡನೇ ದಿನದಲ್ಲಿ 500 ಜನ ರೈತರು ಭಾಗವಹಿಸ್ತಾರೆ. ಈ ಒಂದು ಇದರಲ್ಲಿ ವಿಷಯ ಮಂಡನೆಯನ್ನ ದಿನೇಶ್ ಕುಲಕರ್ಣಿಯವರು ನಮ್ಮ ಅಖಿಲ ಭಾರತ ಸಂಘಟನಾ ಕಾರ್ಯದರ್ಶಿಗಳು ಹೇಳ್ತಾರೆ ಮತ್ತು ವಿಷಯ ಮಂಡನೆಯನ್ನು ಗಂಗಾಧರ್ ಕಾಸರಘಟ್ಟ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅವರು ಹೇಳ್ತಾರೆ. ಭಾರತೀಯ ಕಿಸಾನ್ ಸಂಘ ಇದು ಎಲ್ಲ ಜಿಲ್ಲೆಗಳಲ್ಲಿ, ಒಂದು ದೇಶದ ಎಲ್ಲ ಜಿಲ್ಲೆಗಳಲ್ಲಿ ಇದೆ, ಎಲ್ಲ ತಾಲೂಕದಲ್ಲಿ ಇದೆ. ಸುಮಾರು 70% ಹಳ್ಳಿಗಳಿಗೂ ನಾವು ಭಾರತೀಯ ಕಿಸಾನ್ ಸಂಘದವರು ಹೋಗಿ ಮುಟ್ಟಿದ್ದೀವಿ. ಒಂದು ಭಾರತ ದೇಶದಲ್ಲಿ 1 ಕೋಟಿ 10 ಲಕ್ಷ ಮೆಂಬರ್ಶಿಪ್ ಆಗಿದೆ. ಮೆಂಬರ್ಶಿಪ್ ಬರೀ ನಾವು 10 ರೂಪಾಯಿ ತಗೋತೀವಿ, ಅದು 3 ವರ್ಷದ ಸಲುವಾಗಿರುತ್ತೆ. ಅದೇ ರೀತಿ ಕರ್ನಾಟಕದಲ್ಲಿ ನಾವು 70 ಲಕ್ಷ ಮೆಂಬರ್ಶಿಪ್ ಇದ್ದೀವಿ. ಇದು ಒಂದು ಭಾರತದ ಏಕೈಕ ದೊಡ್ಡ ರೈತ ಸಂಘಟನೆ ಮತ್ತು ಶಿಸ್ತಿನ ಸಂಘಟನೆ ಈ ಒಂದು ಸಂಘಟನೆಯಾಗಿ ಇದೆ. ಅದಕ್ಕೆ ತಾವು ಎಲ್ಲರೂ ಕಳಕಳಿಯಿಂದ ನಾ ಕೇಳ್ಕೊಳ್ಳೋದಂದ್ರೆ, ನಾವು ಮೊನ್ನೆ ಬಿಜಾಪುರದಲ್ಲಿ ವಕ್ತ ಸಲಾಗಿ ಹೋರಾಟ ಮಾಡಿ ವಕ್ತ ಸಲಾಗಿ ಇದು ಮಾಡೋದು ಭಾರತೀಯ ಕಿಸಾನ್ ಸಂಘದವರು ಮುಂಚೂಣಿಯಲ್ಲಿ ತಗೊಂಡು ಮಾಡಿದೀವಿ. ಆಮೇಲೆ ಗುಲ್ಬರ್ಗಾ ಜಿಲ್ಲೆಯಲ್ಲಿನೂ ಮಾಡಿದೀವಿ, ಆಮೇಲೆ ಬೆಂಗಳೂರಲ್ಲಿಯೂ ಮಾಡಿದೀವಿ. ಒಂದು ತಾವು ಯಾವ ರೀತಿ ಮಾಡ್ತಿರೋ ಗೊತ್ತಿ, ಯಾರೋ ಅವತ್ತ ಫಂಕ್ಷನ್ ರಾಜಕೀಯದವ್ರು ಬರ್ತಾರ, ಬರೇ ಅವ್ರದ್ದು ಅಷ್ಟೇ ತೋರಿಸ್ಬೇಡ್ರಿ. ದಯವಿಟ್ಟು ನಮ್ಮ ರೈತರ ಸಂಘಟನೆ ಯಾರೇ ಇರಲಿ, ನಾವಿರ್ಲಿ, ಯಾರೇ ರೈತ ಸಂಘಟನೆ ಇರಲಿ, ಅವತ್ತು ಅವ್ರದ್ದು ಒಂದು ಸ್ವಲ್ಪ ಫ್ರಂಟ್ ಪೇಜಿಗೆ ಹಾಕಿ ರೈತರ ತೊಂದರೆ ಏನೈತೆ ಅನ್ನೋದು ಅದನ್ನು ನೀವು ಬೆಳಕು ಚೆಲ್ಬೇಕಂತೇಳಿ ಕಳಕಳಿಯಿಂದ ಮನವಿ ಮಾಡ್ಕೋತೀನಿ ನಾನು. ಯಾಕಂದ್ರೆ ಬೆಂಗಳೂರದಾಗೂ ಹಂಗೆ ಆಯಿತು, ಅವ್ರದ್ದೇ ಬಂತು ನಮ್ದು ಬರಲ್ಲ ನಮ್ಗೆ.
ಅದಕ್ಕೆ ಗುಲ್ಬರ್ಗದಾಗ ಹಂಗಾಯ್ತು, ಅವ್ರು ಯಾರೋ ಬರ್ತಾರೆ, ಯಾರ್ದೋ ಬಂದ್ಬಿಡ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಬಾರ್ದ ತಾವು. ರೈತರ ಯಾವುದೇ ಸಂಘಟನೆ ಇರಲಿ, ಅದನ್ನು ಫ್ರಂಟ್ ಪೇಜಿಗೆ ಹಾಕಿ ತೊಂದರೆ ಏನೈತೆ ಅನ್ನೋದು ಮತ್ತು ನೀವು ಗೈಡ್ ಮಾಡಬೇಕು. ಯಾಕಂದ್ರೆ ನಾವು ಒಂದೇ ವೇದಾಗ ಹೋಗ್ತಿರ್ತೀವಿ. ಈಗ ತೊಗರಿ ಬಗ್ಗೆ ಹೇಳಿದರು, ದ್ರಾಕ್ಷಿ ವಿಮೆ ಬಗ್ಗೆ ಚರ್ಚೆ ಮಾಡಿದ್ದೀವಿ ನಾವು.